ಇಪ್ಪತ್ತೈದನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ಚಿತ್ರವನ್ನ ಗಮನಿಸ್ತಾ ಹೋಗಿ. ಚಿತ್ರದಲ್ಲಿ ಓ ಕೇಂದ್ರದ ವೃತ್ತಕ್ಕೆ ಬಾಹ್ಯ ಬಿಂದು ಎ ನಿಂದ ಎ ಬಿ ಮತ್ತು ಎ ಸಿಗಳು ಸ್ಪರ್ಶಕಗಳಾಗಿವೆ. ಸೊ ಇಲ್ಲಿ ನೋಡಿ, ಎ ಬಿ ಮತ್ತು ಎ ಸಿಗಳು, ಎ ಅನ್ನೋದು ಒಂದು ಬಾಹ್ಯ ಬಿಂದು ಅಲ್ವಾ? ಸೊ ಎ ಒಂದು ಬಾಹ್ಯ ಬಿಂದುವಿನಿಂದ ಎ ಬಿ ಮತ್ತು ಎ ಸಿ ಸ್ಪರ್ಶಕಗಳಾಗಿವೆ. ಅದೇ ರೀತಿ ಕೋನ ಬಿ ಒ ಸಿ ನೂರ ಮೂವತ್ತು ಡಿಗ್ರಿ ಆದರೆ ಕೋನ ಬಿ ಎ ಸಿಯ ಅಳತೆಯನ್ನ ನಾವು ಕಂಡುಹಿಡಿಬೇಕಾಗಿದೆ. ಇಲ್ಲಿ ನೋಡಿ, ಒಂದು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಏನಾಗಿರುತ್ತೆ? ಯಾವಾಗಲೂ ಸಮವಾಗಿರುತ್ತೆ ಅಲ್ವಾ? ಸೊ ಹಾಗಾದ್ರೆ ಇಲ್ಲಿ ಕೋನ ಎ ಬಿ, ಸೊ ಬಾಹು ಎ ಬಿ ಏನಾಗುತ್ತೆ? ಬಾಹು ಎ ಸಿಗೆ ಸಮನಾಗುತ್ತೆ. ಸೊ ಇಲ್ಲಿ ಕೋನ ಬಿ ಒ ಸಿ, ಸೊ ಇಲ್ಲಿ ಕೋನ ಬಿ ಒ ಸಿ ಏನಾಗಿದೆ? ನೂರ ಮೂವತ್ತು ಡಿಗ್ರಿ ಇದೆ. ಆದರೆ ಕೋನ ಬಿ ಎ ಸಿ ಅನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ನೋಡಿ, ನಮಗೆ ಕೊಟ್ಟಿರುವ ಅಂಶಗಳನ್ನ ಬರ್ಕೊಳ್ಳೋಣ. ಫಸ್ಟು ಕೋನ ಬಿ ಒ ಸಿ ಎಷ್ಟಿದೆ? ನೂರ ಮೂವತ್ತು ಡಿಗ್ರಿ. ಸೊ ಅದೇ ರೀತಿ ಕೋನ ಒ ಬಿ ಎ, ಕೋನ ಒ ಬಿ ಎ ಇಲ್ಲಿ ನೋಡಿ, ಎ ಬಿ ಬಾಹು ಯಾವುದಕ್ಕೆ ಸಮನಾಗುತ್ತೆ? ಎ ಸಿಗೆ ಸಮನಾಗುತ್ತೆ. ಯಾಕಂದ್ರೆ ಇವು ಏನಾಗುತ್ತೆ? ಸ್ಪರ್ಶಕಗಳು ಅಲ್ವಾ? ಸೊ ಸ್ಪರ್ಶಕಗಳು ಏನಾಗುತ್ತೆ? ಇವುಗಳ ಉದ್ದಗಳು ಯಾವಾಗಲೂ ಸಮನಾಗಿರುತ್ತೆ. ಹಾಗಾದ್ರೆ ಎ ಬಿ ಬರಬರಿ ಏನಾಯ್ತು? ಎ ಸಿ ಆಯ್ತು. ಸೊ ಅದೇ ರೀತಿ ವೃತ್ತದ ಮೇಲಿನ ಇಲ್ಲಿ ಒ ಬಿ ಅನ್ನೋದೇನಾಯ್ತು? ತ್ರಿಜ್ಯ. ಬಿ ಎ ಏನಾಯ್ತು? ಸ್ಪರ್ಶಕ. ಸೊ ಅದೇ ರೀತಿ ಒ ಸಿ ತ್ರಿಜ್ಯ, ಎ ಸಿ ಏನಾಗುತ್ತೆ? ಸ್ಪರ್ಶಕ ಆಗುತ್ತೆ. ಸೊ ನಮಗೆ ಪ್ರಮೇಯದ ಪ್ರಕಾರ ಏನ್ ಹೇಳ್ಬೋದು? ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತೆ ಅಂತ ಹೇಳತ್ತೆ. ಸೊ ಹಾಗಾದ್ರೆ ಕೋನ ಬಿ ತೊಂಬತ್ತು ಡಿಗ್ರಿ ಆದ್ರೆ, ಲಂಬ ಕೋನ ಆದ್ರೆ ಒ ಸಿ ಎ ಕೂಡ ಏನಾಗುತ್ತೆ? ಲಂಬ ಕೋನ. ಹಾಗಾದ್ರೆ ಇದು ಕೂಡ ಏನಾಗುತ್ತೆ? ತೊಂಬತ್ತು ಡಿಗ್ರಿ ಆಗುತ್ತೆ. ಹಾಗಾದ್ರೆ ನಾನು ಏನ್ ಬರಿಬೋದು? ಕೋನ ಒ ಬಿ ಎ ಬರಬ್ಬರಿ ಕೋನ ಒ ಸಿ ಎ ಬರಬ್ಬರಿ ಏನಾಗುತ್ತೆ? ತೊಂಬತ್ತು ಡಿಗ್ರಿ ಆಗುತ್ತೆ. ಸೊ ಅದೇ ರೀತಿ ಚತುರ್ಭುಜ ಬಿ ಒ ಸಿ ಎ ಗಳು ಏನಾಯ್ತು? ಒಳಕೋನಗಳ ಮೊತ್ತ ಏನಾಗಿರುತ್ತೆ? ಮುನ್ನೂರ ಅರವತ್ತು ಡಿಗ್ರಿ ಇರುತ್ತೆ ಅಲ್ವಾ? ಸೊ ಚತುರ್ಭುಜ O B A C. So ಇಲ್ಲಿ ನೋಡಿ, ಕೋನ ಒ ಬಿ ಎ ಅಧಿಕ್ ಕೋನ ಬಿ ಎ ಸಿ ಅಧಿಕ್ ಕೋನ ಎ ಸಿ ಒ ಅಧಿಕ್ ಕೋನ ಸಿ ಒ ಬಿ ಎಷ್ಟಾಗುತ್ತೆ? ಮುನ್ನೂರ ಅರವತ್ತು ಡಿಗ್ರಿ. ಚತುರ್ಭುಜದಲ್ಲಿ ಒಳಕೋನಗಳ ಮೊತ್ತ. ಸೊ ಇಲ್ಲಿ ಒ ಬಿ ಎ ಎಷ್ಟಿದೆ? ಲಂಬಕೋನ ತೊಂಬತ್ತು ಡಿಗ್ರಿ. ಅಧಿಕ್ B A C, B A C ಅನ್ನ ನಾವು ಈಗ ಹುಡುಕ್ಬೇಕಾಗಿತ್ತು, ಬಿ ಎ ಸಿ ಯ ಅಳತೆಯನ್ನ. ಅಧಿಕ್ ಎ ಎ ಸಿ ಒ ಇದು ಕೂಡ ಏನಾಯ್ತು? ತೊಂಬತ್ತು degree. So B O C ಯ ಅಳತೆಯನ್ನ ಅವರು ದತ್ತಾಂಶದಲ್ಲಿ ಕೊಟ್ಬಿಟ್ಟಿದ್ದಾರೆ. ಎಷ್ಟು? ನೂರ ಮೂವತ್ತು ಡಿಗ್ರಿ. ಬರಬ್ಬರಿ ಎಷ್ಟು? ಮುನ್ನೂರ ಅರವತ್ತು ಡಿಗ್ರಿ. ಸೊ ಇಲ್ಲಿ ಕೋನ ಬಿ ಎ ಸಿ ಬರಬ್ಬರಿ ಏನಾಯ್ತು? ತೊಂಬತ್ತು ಪ್ಲಸ್ ತೊಂಬತ್ತು ಎಷ್ಟಾಯ್ತು? ನೂರ ಎಂಬತ್ತು. ನೂರ ಎಂಬತ್ತು ಪ್ಲಸ್ ನೂರ ಮೂವತ್ತು ಡಿಗ್ರಿ ಎಷ್ಟಾಗುತ್ತೆ? ಹನ್ನೊಂದು ಎ ಮುನ್ನೂರ ಹತ್ತು ಆಗತ್ತೆ. ಸೊ ಮುನ್ನೂರ ಹತ್ತು ಡಿಗ್ರಿ ಬರಬ್ಬರಿ ಎಷ್ಟಾಯ್ತು? ಮುನ್ನೂರ ಅರವತ್ತು ಡಿಗ್ರಿ. ಸೊ ಇಲ್ಲಿ ಕೋನ ಬಿ ಎ ಸಿ ಬರಬ್ಬರಿ ಏನಾಗುತ್ತೆ? ಮುನ್ನೂರ ಅರವತ್ತು ಗುಣ ಮುನ್ನೂರ ಹತ್ತು ಡಿಗ್ರಿ. ಸೊ ಹಾಗಾದ್ರೆ ನಮ್ಗಿಲ್ಲಿ ಕೋನ ಬಿ ಎ ಸಿ ಬರಬ್ಬರಿ ಏನಾಗುತ್ತೆ? ಮುನ್ನೂರ ಅರವತ್ತರಲ್ಲಿ ಮುನ್ನೂರ ಹತ್ತು ಹೋದ್ರೆ ಎಷ್ಟು ಬರುತ್ತೆ? ಐವತ್ತಲ್ವಾ? ಸೊ ಐವತ್ತು ಡಿಗ್ರಿ ಆಗುತ್ತೆ. ಸೊ ಹಾಗಾದ್ರೆ ಇಲ್ಲಿ ನಮಗೆ ಕೋನ ಬಿ ಎ ಸಿ ಅಳತೆ ಐವತ್ತು ಡಿಗ್ರಿ.